ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇತ್ತ ದಂಡಕಾರಣ್ಯದಲ್ಲಿ ಶ್ರೀರಾಮನು ಮಾಯಾಜಿಂಕೆಯ ಪ್ರಕರಣದಿಂದ ಚಿಂತಾಕ್ರಾಂತನಾದನು. ಆತನಿಗೆ ತಿಳಿದಿತ್ತು ಚಿನ್ನದ ಜಿಂಕೆ ಇರಲು ಸಾಧ್ಯವಿಲ್ಲವೆಂದು. ಜೊತೆಯಲ್ಲಿ ಲಕ್ಷ್ಮಣನೂ ಕೂಡ ಹೇಳಿದ್ದ, ಇದು ರಾಕ್ಷಸರ ಮಾಯೆ, ಚಿನ್ನದ ಜಿಂಕೆ ನಡೆದಾಡುವುದು ಜೀವಂತದಿಂದ ಇರುವುದು ಸಾಧ್ಯವಿಲ್ಲವೆಂದು. ಆದರೂ ಕೂಡ ಸತಿಯಾದ ಸೀತಾದೇವಿಯ ಹಂಬಲಕ್ಕೆ ಮನಸೋತವನಾಗಿ ಇಷ್ಟು ವರ್ಷಗಳಲ್ಲಿ ಅರಣ್ಯವಾಸದಲ್ಲಿ ಎಂದೂ ಯಾವುದಕ್ಕೂ ಹಂಬಲಿಸಿದವಳಲ್ಲ, ಹಿಂದೇನೋ ಅಪರೂಪಕ್ಕಾಗಿ ಈ ಜಿಂಕೆಯನ್ನು ಪಡೆಯಬೇಕೆಂದು ಹಂಬಲಿಸಿದ್ದಾಳಲ್ಲ ಎಂದು ಅದರ ಹಿಂದೆ ಓಡಿ ಬಂದಿದ್ದ, ಅತಿ ದೂರ ಬಂದಿದ್ದ. ಈಗ ಅದನ್ನು ಹಿಡಿಯುವುದು ಸಾಧ್ಯವಿಲ್ಲವೆಂದು ಅರಿವಾದಾಗ ಬಾಣವನ್ನು ಬಿಟ್ಟು ಅದನ್ನು ಕೊಂದಾದರೂ ತೆಗೆದುಕೊಂಡು ಹೋಗಬೇಕೆಂದು ಬಯಸಿದಾಗ ಆ ಕ್ಷಣದಲ್ಲಿ ಆ ಮಾಯಾ ಚಿನ್ನದ ಜಿಂಕೆ ಮಾರೀಚನೆಂಬ ರಾಕ್ಷಸನ ರೂಪವನ್ನು ತಳೆದದ್ದು ಅಲ್ಲದೆ ಪ್ರಾಣ ಬಿಡುವ ಮುನ್ನ ಆ ಸಂದರ್ಭದಲ್ಲಿ ಹಾ ಸೀತಾ ಹಾ ಲಕ್ಷ್ಮಣ ಎಂದು ರಾಮನನ್ನೇ ನೋಡುತ್ತಾ ರಾಮನ ದನಿಯನ್ನು ಅನುಕರಿಸುತ್ತಾ ಆ ಮಾರೀಚನು ಸತ್ತು ಹೋಗಿದ್ದ. ಆ ರೀತಿ ಕೂಗಲು ಕಾರಣವೇನಿರಬಹುದೆಂದು ಊಹಿಸಲಾರದಷ್ಟು ದಟ್ಟನಲ್ಲ ಶ್ರೀರಾಮ. ಈಗ ಹಾ ಸೀತೆ ಹಾ ಲಕ್ಷ್ಮಣ ಎಂದು ರಾಮನ ದನಿಯನ್ನೇ ಅನುಕರಿಸಿ ಕೂಗಿರುವಾಗ ಅವರಿಬ್ಬರಲ್ಲೂ ಆತಂಕ ಉಂಟಾಗದೇ ಇರುತ್ತದೆಯೇ? ಆ ಆತಂಕವನ್ನು ಅನುಸರಿಸಿ ಸೀತೆ ಲಕ್ಷ್ಮಣನನ್ನು ಪ್ರೇರೇಪಿಸದೇ ಇರುವಳೆ? ಬಲವಂತದಿಂದ ರಾಮನನ್ನು ಹುಡುಕಿಕೊಂಡು ಹೋಗುವಂತೆ ಲಕ್ಷ್ಮಣನನ್ನು ಕಳಿಸದೇ ಇರುವಳೆ? ಹಾಗೊಮ್ಮೆ ಲಕ್ಷ್ಮಣನೇನಾದರೂ ಸೀತೆಯ ಮಾತಿಗೆ ಓಗೊಟ್ಟು ಆಶ್ರಮವನ್ನು ತೊರೆದು ಬಂದದ್ದೇ ಆದರೆ ಒಂಟಿಯಾಗಿರುವ ಸೀತೆಯ ಗತಿಯೇನು? ಆಕೆ ಪ್ರಾಣಿ ಪಕ್ಷಿಗಳಿಗೆ ಬಲಿಯಾಗಬಹುದು, ರಾಕ್ಷಸರು ಆಕೆಯನ್ನು ಹೊತ್ತೊಯ್ಯಬಹುದು, ತಿಂದು ಹಾಕಿಬಿಡಬಹುದು, ಏನು ಬೇಕಾದರೂ ಆಗಬಹುದು ಎಂಬ ಆತಂಕದಲ್ಲಿಯೇ ಶ್ರೀರಾಮಚಂದ್ರನು ಚಿಂತಾಕ್ರಾಂತನಾಗಿದ್ದಾನೆ. ಇದೇಕೆ ಹೀಗಾಯಿತು? ಸದ್ಯ ಸೀತೆ ಲಕ್ಷ್ಮಣರು ಕ್ಷೇಮವಾಗಿದ್ದರೆ ಸಾಕು ಎಂದುಕೊಂಡು ಪರ್ಣಕುಟಿಯ ಕಡೆಗೆ ವೇಗವಾಗಿ ಹೆಜ್ಜೆ ಹಾಕಿದನು. ದಾರಿಯಲ್ಲಿ ಲಕ್ಷ್ಮಣ ಎದುರಾದ. ಶ್ರೀರಾಮನು, ಅಯ್ಯೋ ಲಕ್ಷ್ಮಣ, ಇದೇನು ಮಾಡಿದೆ? ಸೀತೆಯನ್ನು ಬಿಟ್ಟು ನೀನೇಕೆ ಬಂದೆ? ಅವಳಿಗೆ ಏನಾದರೂ ಅಪಾಯವಾದರೇನು ಗತಿ? ನೀನು ಬಂದುದು ಸರಿಯಲ್ಲ ಎಂದನು. ಆಗ ಲಕ್ಷ್ಮಣನು ಕೂಡ, ಅಣ್ಣ, ನಾನು ಹಾಗೆಯೇ ಯೋಚಿಸಿ ಪರ್ಣಕುಟಿಯಲ್ಲಿಯೇ ಇದ್ದೆ. ಆದರೆ ಅತ್ತಿಗೆ ಬಹಳ ಭಯಗೊಂಡರು, ಬಲವಂತ ಮಾಡಿ ನನ್ನನ್ನು ಕಳುಹಿಸಿದರು ಎಂದು ಹೇಳಿ ತನಗೂ ಸೀತೆಗೂ ನಡೆದ ಮಾತುಕತೆಯನ್ನು ವಿವರಿಸಿದ. ಆದರೂ ಶ್ರೀರಾಮನಿಗೆ ಸಮಾಧಾನವಿಲ್ಲ. ಅವನು ಲಕ್ಷ್ಮಣನಲ್ಲಿ ಹೇಳುತ್ತಾನೆ, ಲಕ್ಷ್ಮಣ, ನನಗೇಕೋ ಒಂದು ರೀತಿಯ ಭಯವಾಗುತ್ತಿದೆ. ಸೀತೆಗೆ ಏನೋ ತೊಂದರೆ ಒದಗಿರುವುದು ಖಂಡಿತ. ಹಾಗಾದರೇನು ಗತಿ ಎಂದು ಹೇಳುತ್ತಾ ಬೇಗ ಬೇಗನೆ ಆಶ್ರಮದ ಕಡೆಗೆ ನಡೆದ. ಲಕ್ಷ್ಮಣನು ಅವನನ್ನು ಹಿಂಬಾಲಿಸಿದ.
ಇಬ್ಬರೂ ಆಶ್ರಮವನ್ನು ಪ್ರವೇಶಿಸಿದರು. ಆದರೆ ಅಲ್ಲಿ ಸೀತೆಯ ಸುಳಿವೇ ಇರಲಿಲ್ಲ. ಅಯ್ಯೋ, ನಮ್ಮ ಹೆದರಿಕೆ ನಿಜವಾಯಿತೇ ಎಂದು ಗಾಬರಿಗೊಂಡರು. ಅನಂತರ ನೀರು ತರಲು ನದಿಯ ಕಡೆಗೆ ಹೋಗಿರಬಹುದೇ, ಹೂವು ಬಿಡಿಸುತ್ತಿರಬಹುದೇ ಎಂದುಕೊಂಡು ಅಲ್ಲೆಲ್ಲ ಓಡಾಡಿದರು. ನಮ್ಮ ಮೇಲೆ ಕೋಪಿಸಿಕೊಂಡು ಮೂಲೆಯಲ್ಲಿ ಎಲ್ಲಾದರೂ ಕುಳಿತಿರಬಹುದೇ, ತಮಾಷೆಗಾಗಿ ಅವಿತುಕೊಂಡಿರಬಹುದೇ ಎಂದು ಸಂದುಗೊಂದುಗಳಲ್ಲೆಲ್ಲ ಹುಡುಕಾಡಿದರು. ಓಹೋ, ಸೀತೆಯ ಸುಳಿವೇ ಇಲ್ಲ. ಸೀತಾ ಎಂದು ಗಟ್ಟಿಯಾಗಿ ಕೂಗಿದರು. ಸೀತಾ ಎಂದು ಮಾರ್ದನಿ ಬಂತು ಅಷ್ಟೇ. ಶ್ರೀರಾಮ ಲಕ್ಷ್ಮಣರ ದುಃಖವನ್ನು ವರ್ಣಿಸಲೇ ಅಸಾಧ್ಯ. ಇಬ್ಬರು ಕಂಬನಿಯನ್ನು ಸುರಿಸುತ್ತಾ, ಅಯ್ಯೋ ಇನ್ನೇನು ಗತಿ, ಅಯೋಧ್ಯೆಗೆ ಹಿಂದಿರುಗುವುದಾದರೂ ಹೇಗೆ, ಸೀತೆ ಎಲ್ಲಿ ಎಂದರೆ ಏನು ಹೇಳೋಣ, ನಾವು ಇನ್ನು ಬದುಕಿ ಏನು ಪ್ರಯೋಜನ ಎಂದು ವಿಲಪಿಸಿದರು. ನೆನಪಿರಲಿ, ರಾವಣನ ಉದ್ದೇಶವು, ಅಕಂಪನನು ರಾವಣನಿಗೆ ಹೇಳುವಾಗಿನ ಉದ್ದೇಶವು ಕೂಡ ಇದೇ ಆಗಿತ್ತು. ಸೀತೆಯನ್ನು ಕಳೆದುಕೊಂಡ ಸಾತ್ವಿಕ ಸ್ವಭಾವದ ರಾಮ ಲಕ್ಷ್ಮಣರು ಮಾನಸಿಕವಾಗಿ ಕುಸಿದು ಹೋಗುತ್ತಾರೆ. ಶ್ರೀರಾಮನ ದುಃಖವಂತೂ ಎಲ್ಲೆ ಮೀರಿತು. ಸೀತೆಯ ವಿರಹದಿಂದ ಅವನು ಭ್ರಾಂತನಾಗಿ ಬಿಟ್ಟ. ಗಿಡ ಮರಗಳೇ, ನನ್ನ ಸೀತೆಯಲ್ಲಿ? ಎಲೈ ಸರೋವರವೇ, ನನ್ನ ಸೀತೆಯಲ್ಲಿ? ಪ್ರಾಣಿಗಳೇ, ನನ್ನ ಸೀತೆಯನ್ನು ಕಂಡಿರಾ ಎನ್ನುತ್ತಿದ್ದ. ಮರಗಳ ಮಧ್ಯೆ ಗಾಳಿ ಸುಯ್ಯೆಂದರೆ ಅಲ್ಲಿಗೆ ಓಡುತ್ತಿದ್ದ. ನನ್ನ ಸೀತೆಯಲ್ಲಿ? ಯಾವುದಾದರೂ ಪ್ರಾಣಿ ಅವಳನ್ನು ಕೊಂದು ತಿಂದಿಡಬಹುದೇ? ಯಾರಾದರೂ ರಾಕ್ಷಸರು ಕದ್ದೊಯ್ದರೆ ಸೀತೆ ಸರೋವರದಲ್ಲಿ ಮುಳುಗಿ ಹೋಗಿರಬಹುದೇ ಎಂದು ವಿಧ ವಿಧವಾಗಿ ಚಿಂತಿಸಿದ. ನಮಗೆ ಆಪ್ತರಾದವರು ಕೆಲ ಸಮಯ ಕಣ್ಣಿಗೆ ಕಾಣದಿದ್ದರೂ ಕೂಡ ಅವರ ಕುರಿತಾಗಿ ಮೊದಲು ನಮ್ಮ ತಲೆಯಲ್ಲಿ ಬರುವುದೆಲ್ಲವೂ ಕೆಟ್ಟ ಆಲೋಚನೆಗಳೇ. ಸೀತೆ, ರಾಜಕುಮಾರಿಯಾದರೂ ನೀನು ಸುಖವನ್ನೇ ಅನುಭವಿಸಲಿಲ್ಲ. ಬೇಡವೆಂದರೂ ನನ್ನೊಡನೆ ಕಾಡಿಗೆ ಬಂದೆ, ನಗು ನಗುತ್ತಲೇ ಇದ್ದೆ. ಆದರೆ ಈಗ ಎಲ್ಲಿದ್ದಿ? ಏಕೆ ಮೌನವಾಗಿದ್ದಿ? ನಿನ್ನನ್ನು ಬಿಟ್ಟು ನಾನು ಬದುಕಿರಲಾರೆ ಎಂದು ಶ್ರೀರಾಮಚಂದ್ರನು ಪ್ರಲಾಪಿಸಿದ. ಶ್ರೀರಾಮನ ಮಾತುಗಳನ್ನು ಕೇಳಿ ಲಕ್ಷ್ಮಣನಿಗೆ ಹೆದರಿಕೆಯಾಯಿತು. ಸೀತೆಯು ಮಾಯವಾಗಿರುವುದರಿಂದ ಅವನಿಗೂ ದುಃಖವಾಗಿತ್ತು. ಆದರೂ ಸಾವರಿಸಿಕೊಂಡು ಅಣ್ಣನನ್ನು ಸಮಾಧಾನಪಡಿಸಲೆತ್ನಿಸಿದ. ಅವನು ಹೇಳುತ್ತಾನೆ, ಅಣ್ಣ, ನನಗೆ ನಿನ್ನ ದುಃಖ ಅರ್ಥವಾಗುತ್ತದೆ. ಅತ್ತಿಗೆಗಾಗಿ ನೀನು ಶೋಕಿಸುವುದೇನೋ ಸರಿ, ಆದರೆ ಪ್ರಾಣ ಕಳೆದುಕೊಳ್ಳುವುದರಿಂದ ನಾವು ಏನನ್ನೂ ಸಾಧಿಸಲಾರೆವು. ನಾವು ಅತ್ತಿಗೆಯನ್ನು ಹುಡುಕೋಣ. ಅವರನ್ನು ಯಾರೋ ಅಪಹರಿಸಿರಬೇಕು. ನಾವು ಈ ಕಾಡನ್ನು ಶೋಧಿಸೋಣ. ಇದರಿಂದ ನಮಗೆ ಏನಾದರೂ ಸುಳಿವು ಸಿಗಬಹುದು, ಅಥವಾ ಸೀತೆ ಇಲ್ಲಿಯೇ ಎಲ್ಲೋ ಇರಬಹುದು. ಆದ್ದರಿಂದ ನಾವು ಆಲೋಚಿಸಿ ಮುಂದಿನ ಕಾರ್ಯದಲ್ಲಿ ತೊಡಗೋಣ. ಸ್ವಲ್ಪ ಸಮಾಧಾನ ತಂದುಕೋ ಎಂದ.
ಲಕ್ಷ್ಮಣನ ಮಾತು ಕೇಳಿ ಶ್ರೀರಾಮನಿಗೂ ಅದೇ ಸರಿ ಎನಿಸಿತು. ಇದ್ದುದರಲ್ಲಿ ಸ್ವಲ್ಪ ಸಮಾಧಾನ ತಂದುಕೊಂಡ. ಇಬ್ಬರು ಸೀತಾನ್ವೇಷಣೆಗೆ ತೊಡಗಿದರು. ಮೊದಲು ಪರ್ಣಕುಟಿಯನ್ನು ಸಂಪೂರ್ಣವಾಗಿ ಶೋಧಿಸಿದರು. ಸುತ್ತಮುತ್ತಲಿನ ಜಾಗಗಳಲ್ಲಿ ಹುಡುಕಾಡಿದರು. ಮರಗಳನ್ನು ಹತ್ತಿ ಗೂಡುಗಳನ್ನು ಕೆಡವಿದರು. ಪೊದರೆಗಳನ್ನು ಪೊಟರೆಗಳನ್ನು ತಡಕಾಡಿದರು. ಆದರೆ ಎಲ್ಲಿಯೂ ಸೀತೆಯ ಸುಳಿವೇ ಇಲ್ಲ. ಹಾಗೆಯೇ ಸೀತೆಯನ್ನು ಹುಡುಕುತ್ತಾ ಹುಡುಕುತ್ತಾ ಜಟಾಯುವು ಬಿದ್ದಿದ್ದ ಸ್ಥಳಕ್ಕೆ ಬಂದರು. ಜಟಾಯುವಿನ ಪ್ರಾಣ ಈಗಲೋ ಆಗಲೋ ಎನ್ನುವಂತಿತ್ತು. ಆ ಪಕ್ಷಿರಾಜನು ರಾಮ ಲಕ್ಷ್ಮಣರನ್ನು ಬಳಿಗೆ ಕರೆದು, ನೀವು ಸೀತಾದೇವಿಯನ್ನು ಹುಡುಕುತ್ತಿದ್ದೀರಲ್ಲವೇ? ಆಕೆಯನ್ನು ರಾವಣನು ಅಪಹರಿಸಿದ್ದಾನೆ. ರಾವಣನು ವಿಶ್ರವಸ್ಸು ಮತ್ತು ಕೈಕಸಿ ಇವರ ಪುತ್ರ. ಅವನು ಲಂಕಾದೇಶದ ದೊರೆ, ಮಹಾಪರಾಕ್ರಮಿ, ಆದರೆ ಬಹಳ ದುಷ್ಟ. ಅವನು ಸೀತೆಯನ್ನು ಎತ್ತಿಕೊಂಡು ದಕ್ಷಿಣ ದಿಕ್ಕಿಗೆ ಹೋಗಿದ್ದಾನೆ. ನಾನು ರಾವಣನ ದುಷ್ಕೃತ್ಯವನ್ನು ತಡೆಯಲು ಯತ್ನಿಸಿದೆ. ಅವನೊಡನೆ ಯುದ್ಧ ಮಾಡಿದೆ. ಆದರೆ ಆ ಪಾಪಿಯು ನನ್ನ ರೆಕ್ಕೆಗಳನ್ನು ಕತ್ತರಿಸಿಬಿಟ್ಟ. ನನ್ನ ಮೈತುಂಬ ಗಾಯಗಳಾಗಿವೆ. ನಾನು ಸಾಯುವ ಸ್ಥಿತಿಯಲ್ಲಿದ್ದೇನೆ. ಸೀತಾದೇವಿಯ ವಿಷಯ ಹೇಳುವುದಕ್ಕಾಗಿಯೇ ನಿಮಗಾಗಿ ಇದುವರೆಗೆ ಕಾದಿದ್ದೆ. ಸೀತಾದೇವಿ ಬಹಳ ಹೆದರಿಕೊಂಡಿದ್ದಾಳೆ. ನಿಮ್ಮಿಬ್ಬರ ಹೆಸರನ್ನೇ ಜಪಿಸುತ್ತಿದ್ದಾಳೆ. ನೀವು ಲಂಕೆಗೆ ಹೋಗಿ ಆಕೆಯನ್ನು ಬಂಧನದಿಂದ ಬಿಡಿಸಿ ಆ ರಾವಣಾಸುರನನ್ನು ಸಂಹರಿಸಿ ಎಂದು ಹೇಳಿ ಆ ಜಟಾಯುವು ಪ್ರಾಣ ಬಿಟ್ಟನು. ಶ್ರೀರಾಮನಿಗೆ ಸಂಕಟಗಳ ಮೇಲೆ ಸಂಕಟಗಳು ಪ್ರಾಪ್ತವಾದವು. ಸೀತಾದೇವಿಯ ಅಪಹರಣದಿಂದ ಅವನು ಮೊದಲೇ ದುಃಖಗೊಂಡಿದ್ದ. ಈಗ ಅವನ ತಂದೆಯ, ಅಂದರೆ ದಶರಥನ ಆಪ್ತಮಿತ್ರ ಜಟಾಯುವು ಮರಣಿಸಿದ. ಅದು ತನಗೆ ಸಹಾಯ ಮಾಡುವ ಕಾರಣದಿಂದಾಗಿ ಶ್ರೀರಾಮ ಬಹಳ ವ್ಯಸನಗೊಂಡ. ನಂತರ ಶ್ರೀರಾಮ ಲಕ್ಷ್ಮಣರಿಬ್ಬರು ಜಟಾಯುವಿನ ಶವ ಸಂಸ್ಕಾರವನ್ನು ಸಾಂಗವಾಗಿ ನೆರವೇರಿಸಿದರು. ಸೀತೆಯನ್ನು ಹುಡುಕುತ್ತಾ ಪ್ರಯಾಣ ಬೆಳೆಸಿದರು. ಈ ರೀತಿಯಾಗಿ ಯಾವ ಶವ ಸಂಸ್ಕಾರ, ಯಾವ ಉತ್ತರ ಕ್ರಿಯಾದಿಗಳು ಸ್ವತಃ ತಂದೆಯಾದ ದಶರಥನಿಗೂ ಕೂಡ ಸಿಗಲಿಲ್ಲವೋ? ಏಕೆಂದರೆ ರಾಮ ಲಕ್ಷ್ಮಣರು ವನವಾಸಕ್ಕೆ ಹೊರಟು ಹೋದ ಮೇಲೆ ದಶರಥನ ಪ್ರಾಣ ಹೋಗುತ್ತದೆ. ನಂತರ ಇನ್ನೊಬ್ಬ ಪುತ್ರನಾದ ಭರತನು ಬಂದು ತನ್ನ ತಂದೆಯ ಶವ ಸಂಸ್ಕಾರವನ್ನು ಮಾಡುತ್ತಾನೆ. ಆ ರಾಮ ಲಕ್ಷ್ಮಣರಿಂದ ಶವ ಸಂಸ್ಕಾರ ಮಾಡಿಸಿಕೊಳ್ಳುವ ಭಾಗ್ಯ ಜಟಾಯುವಿಗಿತ್ತು. ಆತನಿಗೆ ಶವ ಸಂಸ್ಕಾರವನ್ನು ಮಾಡಿ ಸೀತೆಯನ್ನು ಹುಡುಕುತ್ತಾ ಜಟಾಯುವು ಸೂಚಿಸಿದಂತೆಯೇ ಆ ಸೋದರರಿಬ್ಬರು ದಕ್ಷಿಣ ದಿಕ್ಕಿನತ್ತ ಸಾಗಿ ಹೋಗುತ್ತಾರೆ. ಈ ಜನಸ್ಥಾನವೆಂಬುದು ಇಂದಿನ ಮಹಾರಾಷ್ಟ್ರ ರಾಜ್ಯದ ನಾಸಿಕ್ ಎಂಬ ಪ್ರದೇಶದ ಸಮೀಪದಲ್ಲಿದೆ. ಇಂದಿಗೂ ಕೂಡ ಅಲ್ಲಿ ಪಂಚ ವಟವೃಕ್ಷಗಳನ್ನು, ಸೀತೆಯನ್ನು ರಾವಣ ಅಪಹರಿಸಿದ ಪರ್ಣಕುಟಿ ಇದ್ದಂತಹ ಪ್ರದೇಶವನ್ನು ಜನರು ತೋರಿಸುತ್ತಾರೆ. ಅಲ್ಲಿಂದ ರಾಮಲಕ್ಷ್ಮಣರಿಬ್ಬರು ದಕ್ಷಿಣಕ್ಕೆ ಬಂದಾಗ ನಮ್ಮ ಕರ್ನಾಟಕ ಪ್ರಾಂತ್ಯದೊಳಗಿರುವಂತಹ ಇಂದು ಹಂಪೆ ಎಂದು ಹೇಳಿಸಿಕೊಳ್ಳುವಂತಹ ಕಿಷ್ಕಿಂದ ಪ್ರಾಂತ್ಯದ ಸಮೀಪದಲ್ಲಿ ಪಂಪಾ ಸರೋವರದ ತೀರದಲ್ಲಿ ಇಂದಿಗೂ ಕೂಡ ಆ ಪಂಪಾ ಸರೋವರವನ್ನು ನೋಡಬಹುದು. ಅಲ್ಲಿಯೇ ಅವರಿಗೆ ಹನುಮಂತನ ದರ್ಶನವಾಗುತ್ತದೆ. ಅಲ್ಲೇ ಸಮೀಪದಲ್ಲಿ ಶಬರಿಯ ಆಶ್ರಮವೂ ಕೂಡ ಇರುತ್ತದೆ. ಮತಂಗ ವನವೂ ಕೂಡ ಅಲ್ಲೇ ಇದೆ. ಆ ಕಿಷ್ಕಿಂದೆ ಇಂದು ಹಂಪೆ ಎಂದು ಹೇಳಿಸಿಕೊಳ್ಳಲ್ಪಡುವ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದಂತಹ ಆ ಪಂಪಾ ಕ್ಷೇತ್ರದಲ್ಲಿಯೇ ಶ್ರೀರಾಮ ಲಕ್ಷ್ಮಣರಿಗೆ ಸುಗ್ರೀವ ಹನುಮಾದಿಗಳ ಸ್ನೇಹವಾಗುತ್ತದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.